ಐಕಳ ಕಂಬಳ ಸಮಿತಿ ಕೇವಲ ಕಂಬಳಕ್ಕೆ ಮಾತ್ರ ಸೀಮಿತವಾಗದೆ ಕ್ರೀಡೋತ್ಸವಕ್ಕೆ ಪ್ರೋತ್ಸಾಹ ನೀಡುತ್ತಿರುವುದು ಅಭಿನಂದನೀಯ. ಇಂತಹ ಕಾರ್ಯಕ್ರಮಕ್ಕೆ ನಿರಂತರ ಪ್ರೋತ್ಸಾಹ ನೀಡಲಾಗುವುದು ಎಂದು ಎಳತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಮೊಕ್ತೇಸರ ಸಂತೋಷ್ ಕುಮಾರ್ ಹೆಗ್ಡೆ ಹೇಳಿದರು. ಅವರು ಐಕಳ ಬಾವ ಕಾಂತಬಾರೆ ಬೂದಬಾರೆ ಜೋಡುಕರೆ ಕಂಬಳ ಸಮಿತಿ ಇದರ ವತಿಯಿಂದ ತುಳು ಜನಪದ ಕ್ರೀಡೋತ್ಸವ ಐಕಳೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಏಳಿಂಜೆ ದೇವಸ್ಥಾನದ ಪ್ರಧಾನ ಅರ್ಚಕ ಗಣೇಶ್ ಭಟ್ ಆಶೀರ್ವಚನ ನೀಡಿದರು. ಕಂಬಳ ಸಮಿತಿ ಕಾರ್ಯಾಧ್ಯಕ್ಷ ಚಿತ್ತರಂಜನ್ ಭಂಡಾರಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ಸಮಿತಿಯ ಕೋಶಾಧಿಕಾರಿ ಪ್ರಕಾಶ್ ಶೆಟ್ಟಿ ಪಡುಹಿತ್ಲು, ಕಂಬಳ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸಾಯಿನಾಥ ಶೆಟ್ಟಿ, ಕಿನ್ನಿಗೋಳಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಸುಧಾಕರ ಶೆಟ್ಟಿ, ಉದ್ಯಮಿ ರಘುರಾಮ ಶೆಟ್ಟಿ ಏಳಿಂಜೆ, ಲೋಕನಾಥ ಶೆಟ್ಟಿ ಏಳಿಂಜೆ, ಕಾಂತಬಾರೆ ಬೂದಬಾರೆ ಫ್ರೆಂಡ್ಸ್ ಕ್ಲಬ್ ಅಧ್ಯಕ್ಷ ತಾರಾನಾಥ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ದೀಪ ಪ್ರಜ್ವಲನ ಮುಖೇನ ಉದ್ಘಾಟಿಸ್ತಾ ಇದ್ದಾರೆ. ಐಕಳೋತ್ಸವ 2025ರ ಅಧಿಕೃತ ಉದ್ಘಾಟನೆ ಆಗಿದೆ.
ಕೆಲವು ಹಿರಿಯರನ್ನ ಅನುಭವದ ಮಿತ್ತು ಗ್ರಾಮೀಣ ಕ್ರೀಡಾಕೂಟ ಅಂತ. ಆ ಕ್ರೀಡಾಕೂಟ ಎಂಚೆತ್ತಿನ ಕೇಂಡ ತಾರೆಗೆ ಬಿಡಪುನಂಚ, ಮುಡಿಕಟ್ಟುನೆಂಚ, ಕೆಸರುಗಡ್ನೋಡು ಬಲಿಪುನು, ಗೋಣಿ ಚೀಲ ಓಟ, ಇದು ಎಲ್ಲೆಲ್ಲ ಕಾರ್ಯಕ್ರಮ ಮಾಡ್ತದೆ. ಅಪ್ಪಗೊಂಜಿ ಹಿರಿಯರೇನ ಪ್ರಕಾಶ್ ಚಂದ್ರ ಶೆಟ್ಟರು ಬಂದಿರು, ಜೋಕುಲಿಗೆ ತರೆ ಖರ್ಚಿನ ಒಂಜಿ ಕೆಲಸ ಮಾಡ್ಬಿಡು, ಒಂಜಿ ಗೊಬ್ಬು ಬೇತೆ ಬೇತೆ ನಮ್ಮ ಬೀಜಗಳನ್ನು ಕಂತದ ಅವನ್ನು ಗುರುತಿಸವನು ಐಕಳದ ಶಾಲೆದ ಅಂಚನೆ ಮುಲ್ಪ ಸುತ್ತಮುತ್ತಲ ಶಾಲೆದ ಅದೇ ಎಲ್ಲೆಲ್ಲ ಕೆಲಸವನ್ನು ಮಲ್ತದೆ. ಈ ವರ್ಷ ಜೋಡು ಕರೆಯಾದ ಐಕಳದ ಕಂಬಳ 46ನೇ ವರ್ಷದ ಕಂಬಳ.
ಐಕಳ ಭಾಗದ ಪೂರ ಕುಟುಂಬ ಬಂಧು ಮಿತ್ರರು ಅಂಚನೆ ಊರ್ದಕೊಂಡು ಸೇರಿದು ಇನಿ ಐಕಳ ಕಂಬಳನು ಐಕಳ ಜಾತ್ರಾ ಮಹೋತ್ಸವದ ಲೆಕ್ಕ ಆಚರಣೆ ಮಾಡ್ತಾರೆ. ಐಕ ಸಹಕಾರ ಮುಖ್ಯವಾದ ಬೊಂಬಾಯಿದ ಐತ ಬೆರಿ ಬೆರಿ ಕೂಟದು ಸಹಕಾರ ಬೊಂಬಾಯಿದ ಬಂಧುಲೆಗೆ ಯಾನು ಕೂಡ ಅಭಿನಂದನೆ ಸಲ್ಲಿಸ. ಒಂದಲ್ಲ ಈ ಕಾರ್ಯಕ್ರಮ ಬಾರಿ ಪೊರ್ಲ ಒಂದೊಂದು ನಾಲ್ಕು ಜೋಡ ಒಂದೊಂದು ದಯಪಣ್ಣಾಗ ಒಯ್ಟೆ ಕೊಂಡು ನಮ್ಮ ಮಾತೆಲ್ಲ ಕಂಬಳ ಇಲ್ಲಡೆ ಬಲ್ಲಿ ಇಲ್ಲಡೆ ಬಲ್ಲಿ ಕೊಂಡೊಂದಿಲ್ಲ. ದಯಪಣ್ಣಾಗ ಜಾತ್ರೆದ ಲೆಕ್ಕ ಆತನ ಕಂಬಳ ಬಂದಾಗ ಒಂದು ಉನ್ನತ ಮಾತ ನಿಕಲ ಸಹಕಾರ ಮಾತ ಬೈದಿನಾಗ ಮಿಕ್ಕ ಮಾತ ಏರ್ ಮಾತ ಸಹಕಾರ ಕೊಡ್ತಾರೆ ಅಕ್ಲಿಡ್ದ ಹತ್ರ ಒಂದು ಎಡ್ಡೆ ರೀತಿಯ ಆ ಒಂದು ಒಂದುಂಟು.